ಕುಳಿತುಕೊಂಡ್ಬಿಟ್ಟಿದ್ಯಲ್ಲ ಅಲ್ಲ ಮಾಲ, ಯಾಕೆ ಮೈಯಲ್ಲೇನಾದ್ರೂ ಹುಷಾರಿಲ್ಲವೇ? ಅಲ್ಲ ಮಾಲ, ತಲೆ ಏನಾದ್ರೂ ನೋಯುತ್ತಿದೆಯೇ?
ನಿನಗೇನಾಗಿದೆ? ಈ ಮನೆಯಲ್ಲಿ ಚೆನ್ನಾಗಿಯೇ ಇದ್ದೇನೆ. ಎಷ್ಟಂದರೂ ಗಂಡಿನಷ್ಟೇ ಸ್ಥಾನವಲ್ವೇನೆ ನನಗೆ.
ನೋಡು ಮಾಲ, ಅವರೆಲ್ಲರೂ ಆನಂದದಿಂದ ಜೀವನ ಸಾಗಿಸುವುದೇ ನಮ್ಮ ಹೊಣೆಯಲ್ಲವೇನೆ? ಅಲ್ಲ, ಇಷ್ಟಕ್ಕೆ ಏಕೆ ಕೋಪಿಸಿಕೊಳ್ಳುತ್ತೀಯಾ ಹೇಳು?
ಸಾಕು ಸುಮ್ಮನೆ ರೇ. ಎಂಟು ವರ್ಷವಾಯಿತು ಈ ಮನೆಯಲ್ಲಿ ಬಾಳು ಸಾಗಿಸಿ ನನಗೆ ಉಪದೇಶ ಮಾಡಲು ಬಂದಳು.
ಮಾಲಾ, ಇದುವರೆ ಇದುವರೆಗೂ ನಿನ್ನನ್ನು ನನ್ನ ಒಡ ಹುಟ್ಟಿದವಳೆಂದು ತಿಳಿದು ನಡೆದು ಬಂದಿರುವೆ ಅಲ್ಲ ಮಾಲಾ, ಈಗೇಕೆ ನನ್ನ ಮೇಲೆ ಕೋಪ? ನಾವೆಲ್ಲರೂ ಆನಂದದಿಂದ ಜೀವನ ಸಾಗಿಸುವುದೇ ಪತಿ ಮಾವಂದರಿಗೆ ಈ ಮನೆಯ ಶಾಂತಿ ನೆಮ್ಮದಿ ಅಲ್ಲ ಮಾಲಾ. ನಾವೇ ಸಂಕುಚಿತ ಭಾವನೆಯವರಾದ್ರೆ ಈ ಮನೆಯ ಶಾಂತಿಯ ಜಲಬತ್ತಿ ಕ್ರಾಂತಿಯ ಉರಿ ಚಾಚಿ ಮಾಲಾ ಈ ಮನೆಯ ನಾಶಕ್ಕೆ ಕಾರಣವಾಗಬಹುದಲ್ವೇ?
ಏನೇ ಪುರಾಣ ಹೇಳ್ತೀಯೇನೆ? ನಾನು ನಿನಗಿಂತಲೂ ಹೆಚ್ಚಿಗೆ ಓದಿದ್ದೇನೆ, ತಿಳಿಯಿತೆ?
ಮಾಲಾ, ಏನೋ ನನ್ನ ಒಡ ಹುಟ್ಟಿದವಳೆಂದು ಒಂದೆರಡು ಮಾತನ್ನಾಡಿದೆ, ಆದ್ರೆ ಅದರಲ್ಲಿ ತಪ್ಪಿದ್ರೆ ನನ್ನನ್ನ ಕ್ಷಮಿಸಿಬಿಡು ತಾಯಿ.
ಏನ್ರಿ ಕತೆ ಹೇಳ್ತಾ ಹಾಗೆ ನಾಟಕ ಮಾಡ್ತಾ ಇದ್ದೀರೇನು?
ಇಲ್ಲ,
ಮನೆಗೆ ಬಂದು ಹತ್ತು ವರ್ಷವಾಯ್ತು. ಮನೆಯಲ್ಲಿ ಏನ್ ಕೆಲಸ ಎಷ್ಟೊತ್ತಿಗೆ ಮಾಡ್ಬೇಕು ಅಂತ ಜ್ಞಾನವೂ ಸ್ವಲ್ಪ ಇಲ್ವೇ?
ಏಕೆ ಕೂಗುತ್ತೀರಾ? ನಮಗೂ ಬುದ್ಧಿ ಇದೆ. ಬೇಗ ಬೇಗ ಕೆಲಸವಾಗ್ಬೇಕಂದ್ರೆ ಯಾವ್ದಾದ್ರೂ ಆಳಿಟ್ಟುಕೊಳ್ಳಿ.
ನಿನಗೆಲ್ಲಮ್ಮ ಹೇಳಿದ್ದು ಈ ಗೈಯಳಿಗೆ. ಪಾಪ, ಹೋಗಮ್ಮ, ನೀನು ಒಳಗಡೆ ಹೋಗಿ ಮಲಿಕೋ ಹೋಗು. ಏ ಚಾಂಡಾಲಿ, ನೀನೇನು ಕುಬೇರನ ಮನೆಯಿಂದ ಬಂದವಳಲ್ಲ, ಹೋಗು. ಅವಳಿಗೆ ಒಂದ್ ಕಪ್ ಚಹಾನಾದ್ರೂ ಮಾಡ್ಕೊಡು, ಕೊಡು ಬಂದ್ಕೊಡು. ಪಾಪ ತಲೆ ನೋಯ್ತಾ ಇದೆಯೋ ಏನೋ.
ಅಮ್ಮ ಅಮ್ಮ ಅಮ್ಮ, ಪೆನ್ಸಿಲ್ ಕಳ್ದೋಯ್ತು, ಪೆನ್ಸಿಲ್ ಕಳ್ದೋಯ್ತು.
ಮಗು, ಏಕೆ ಮಗು ಅಳುತ್ತಾ ಇದ್ದೀಯಾ ಹೇಳು? ನೋಡು ಮಗು, ಹೋಗಲಿ ಹೋಗ್ಲಿ ಬಿಡು. ಅಲ್ಲ, ಒಂದು ಪೆನ್ಸಿಲ್ಗಾಗಿ ಇಷ್ಟೊಂದು ಅಳುವುದೇ? ನೋಡು, ನಿನ್ನ ತಂದೆಯವರಿಗೆ ಹೇಳಿ ಬೇರೆ ಇನ್ನೊಂದನ್ನ ತರಿಸೋಣ, ತಿಳಿಯಿತೆ?
ಅದನ್ನೂ ಕಳ್ಕೊಂಡು ಬಂದ್ಬಿಟ್ಟೇನು? ದುಡ್ದಿದ್ದೆಲ್ಲ ನಿನ್ನ ಶಿಕ್ಷಣಕ್ಕೆ ಹೋಗ್ಬೇಕಲ್ವೋ?
ಅಯ್ಯೋ ಅತ್ತೆ, ಅತ್ತೆ ಹೊಡೆಯಬೇಡಿರತ್ತೆ, ಪಾಪ ತಿಳಿಯದ ಮಗು ಅತ್ತೆ.
ಅವನೇ ಏನಾದ್ರೂ ಮಾಡಿ ಹಾಳಾಗಿ ಹೋಗಿ. ಯಾವಾಗಲೂ ನಿಮ್ ಕರ್ಕರೆ ಇದ್ದಂದೇ ನೋಡಿ ಮನೇಲಿ.